ಹಾಯ್, Kalpas Channelಗೆ ಸ್ವಾಗತ ಎಲ್ಲರಿಗೂ. ಇವತ್ತು ನಾನು thalipattu ಮಾಡ್ತಾಯಿದ್ದೀನಿ. ಮೂರು ತರಹದ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು thalipattu ತರಕಾರಿ ಎಲ್ಲ ಸೇರಿಸಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ತುಂಬಾ ರುಚಿಯಾಗಿರುತ್ತೆ. ಪಲ್ಯ, ಚಟ್ನಿ, ತುಪ್ಪ ಹಾಗೂ ಮೊಸರು ಜೊತೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಇದು thalipattu. ಹಾಗೆ ಕೂಡ ತಿನ್ಬೋದು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಒಂದು ಪಾತ್ರೆ. ಅದಕ್ಕೆ ನಾನಿವಾಗ ಜೋಳದ ಹಿಟ್ಟು ಒಂದು ಕಪ್ಪಿನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಕಪ್ಪಾದರೂ ತೊಗೊಳ್ಳಿ, ನಾನು ತೋರಿಸ್ತಿರೋ ಮೆಜರ್ಮೆಂಟ್ ಪ್ರಕಾರ ಹಾಕ್ಕೊಂಡ್ರಾಯ್ತು ಎಷ್ಟೆಷ್ಟು ಹಾಕ್ಕೋಬೇಕು ಅಂತ. ಅದೇ ಬಟ್ಲಲ್ಲಿ ಅಕ್ಕಿ ಹಿಟ್ಟನ್ನು ಮುಕ್ಕಾಲು ಬಟ್ಲು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಕಾಲು ಬಟ್ಲಿನಷ್ಟು ಅದೇ ಬಟ್ಲಲ್ಲಿ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲ ತರಕಾರಿ ಹಾಕ್ಕೊಳ್ಳೋಣ. ಈರುಳ್ಳಿ ಎರಡನ್ನು ತುರಿದಿಟ್ಕೊಂಡಿದ್ದೆ ನೋಡಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿ ಕೂಡ ಹಾಕ್ಕೋಬೋದು. ತುರಿಯೋದ್ರಿಂದ ನಾವು ಜಾಸ್ತಿ ಅಗಲವಾಗಿ ರೊಟ್ಟಿನ ತಟ್ಬೋದು ಅಂದ್ಬಿಟ್ಟು ನಾನು ತುರಿದು ಇಟ್ಕೊಂಡಿದ್ದೀನಿ. ಸಬ್ಬಸಿಗೆ ಸೊಪ್ಪು ಒಂದು ಬಟ್ಲಿನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಟ್ಟು ಇದೆ ಅದು ಸಬ್ಬಸಿಗೆ ಸೊಪ್ಪು. ಕೊತ್ತಂಬರಿ ಸ್ವಲ್ಪ, ಹಸಿರು ಮೆಣಸಿನಕಾಯಿ ಒಂದು ಮೂರನ್ನು ಈ ರೀತಿ ಹೆಚ್ಚಿಟ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ. ಹಸಿರು ಮೆಣಸಿನಕಾಯಿ ಮೂರನ್ನು ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಕ್ಯಾರೆಟ್ ಒಂದು ದೊಡ್ಡದು, ಚಿಕ್ಕದಾದರೆ ಎರಡನ್ನು ತುರಿದ್ಬಿಟ್ಟು ಹಾಕ್ಕೊಳ್ಳಿ. ಸೌತೆಕಾಯಿ ಒಂದು ಮೀಡಿಯಮ್ ಸೈಜಿಂದು ಈ ರೀತಿ ತುರಿದುಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಇದರಿಂದ ಬೇರ್ಪಡಿಸಿಲ್ಲ ನಾನು, ನೀರಿನ ಸಮೇತ ಹಾಕ್ಕೊಳ್ಳಿ ಸೌತೆಕಾಯಿ ತುರಿನ. ಕಾಯಿ ತುರಿ ಒಂದು ಆರು ಟೇಬಲ್ ಸ್ಪೂನಿನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ತುರಿದು ಹಾಕ್ಕೊಂಡ್ರೆ ಅಗಲವಾಗಿ ರೊಟ್ಟಿನ ತಟ್ಬೋದು. ಜೀರಿಗೆ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಎಳ್ಳು ಒಂದು ಟೇಬಲ್ ಸ್ಪೂನಿನಷ್ಟು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮುಕ್ಕಾಲು ಸ್ಪೂನ್ ಇದೆ ಉಪ್ಪು. ಮೊಸರು ಮೊಸರು ಹಾಕ್ಕೊಳ್ತಾ ಇದ್ದೀನಿ ಒಂದು ಬಟ್ಲಿನಷ್ಟು, ಒಂದು ಟೀ ಕಪ್ಪಷ್ಟು ಹಾಕ್ಕೊಳ್ಳಿ, ಕರೆಕ್ಟ್ ಆಗತ್ತೆ. ಮೊಸರನ್ನು ಸಿಹಿ ಮೊಸರು ಹಾಕ್ಕೊಳ್ಳಿ, ಹುಳಿ ಮೊಸರು ಹಾಕ್ಕೋಬೇಡಿ. ಎಲ್ಲ ಕ್ಲೀನಾಗಿ ಇವಾಗ ಕಲಿಸ್ಕೋಬೇಕು. ಮೊದಲಿಗೆ ಯಾವುದೇ ಕಾರಣಕ್ಕೂ ನೀರನ್ನು ಹಾಕ್ಕೋಬೇಡಿ. ಯಾಕೆ ಅಂದರೆ ನೀರು ಹಾಕಿಬಿಟ್ರೆ ನೀರು ನೀರಾಗಿಬಿಟ್ರೆ ಕಷ್ಟ. ನೋಡ್ಕೊಳ್ಳಿ, ಕ ಸೌತೆಕಾಯಿ ಈರುಳ್ಳಿ ಎಲ್ಲ ನೀರು ಬಿಟ್ಕೊಂಡಿರುತ್ತೆ, ಮೊಸರು ಕೂಡ ಹಾಕಿರೋದ್ರಿಂದ. ಹಾಗೆ ಕಲಿಸ್ಕೋಬೇಕು ಮೊದಲು. ಈಗ ನೋಡಿ, ಸ್ವಲ್ಪ ಸ್ವಲ್ಪ ಹಿಟ್ಟಿದೆ ನೋಡಿ, ಹಾಗೆ ಒಂದು ಸ್ವಲ್ಪ ನೀರು ಬೇಕಾಗತ್ತೆ, ಇದಕ್ಕೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ.
ಇನ್ನೂ ಒಂದು ಸ್ವಲ್ಪ ನೀರು ಬೇಕಾದರೆ ಅಷ್ಟೇ ನೀರನ್ನು ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಯಾವುದೇ ಕಾರಣಕ್ಕೂ ಜಾಸ್ತಿ ಹಾಕ್ಕೋಬೇಡಿ. ಎಲ್ಲ ಕ್ಲೀನಾಗಿ ಈ ರೀತಿ ಕಲಿಸ್ಕೋಬೇಕು. ಇನ್ನು ಸ್ವಲ್ಪ ನೀರನ್ನು ಇವಾಗ ಹಾಕ್ಕೊಂಡು ಈ ರೀತಿ ಕಲಿಸ್ಕೊಂಡಿದ್ದೀನಿ ನೋಡಿ. ಇಷ್ಟು ಮಿದುವಾಗಿರಬೇಕು, ತುಂಬ ಗಟ್ಟಿ ಆಗಲೇಬಾರ್ದು. ಯಾಕಂದರೆ ರೊಟ್ಟಿ ತಟ್ಟುವಾಗ ಚೆನ್ನಾಗಿ ಅದು ಬರೋದಿಲ್ಲ. ಗಟ್ಟಿಗಟ್ಟಿಯಾದರೆ ಅಗಲವಾಗಿ ರೊಟ್ಟಿನ ತಟ್ಟೋದಕ್ಕೆ ಆಗೋಲ್ಲ. ನಾನು ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ರೊಟ್ಟಿ ಆದರೆ ಚಿಕ್ಕದಾಗಿ ತೊಗೊಳ್ಳಿ ಉಂಡೆನ, ಅಗಲವಾಗಿ ಮಾಡೋದಾದರೆ ದಪ್ಪವಾಗಿ ಇಷ್ಟು ದಪ್ಪ ತೊಗೊಳ್ಳಿ. ನೋಡಿ, ಒಂದು ಬಾಳೆದೆಲೆ ಇಟ್ಕೊಂಡಿದ್ದೀನಿ ನಾನು, ಅದಕ್ಕೆ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ಬಾಳೆದೆಲೆ ಇಲ್ಲ ಅಂದರೆ ಬಟರ್ ಪೇಪರ್ ಮೇಲೆ ಕೂಡ ಮಾಡ್ಕೋಬೋದು, ಕವರ್ ಮೇಲೆ ಕೂಡ ಮಾಡ್ಕೋಬೋದು. ಆದರೆ ಕವರ್ನ ಒಲೆ ಮೇಲೆ ಹಾಕುವಾಗ ಹುಷಾರಾಗಿರಬೇಕು, ಅದು ಜಿನಗ್ ಬಿಡುತ್ತೆ. ಬಾಳೆದೆಲೆ ಮತ್ತು ಬಟರ್ ಪೇಪರ್ ಆದರೆ ಜಿನಗಲ್ಲ. ಈಗ ನೋಡಿ, ಉಂಡೆನ ಬಾಳೆದೆಲೆ ಮೇಲೆ ಇಟ್ಕೊಂಡಿದ್ದೀನಿ. ಅಲ್ಲಿ ಸೈಡೆಲ್ಲ ಒಂದು ಸ್ವಲ್ಪ ಆ ರೀತಿ ಆದರೆ ಇನ್ನೊಂದು ಕೈಯಿಂದ ಪ್ರೆಸ್ ಮಾಡಿಕೊಂಡ್ರೆ ಸರಿಯಾಗತ್ತೆ. ಆದಷ್ಟು ತೆಳುವಾಗಿ ತಟ್ಕೋಬೋದು. ಎಣ್ಣೆನ ಕೈಗೆ ಹಚ್ಕೊಂಡಿದ್ದೀನಿ ನೋಡಿ, ತುದಿಯಲ್ಲೇ ಈ ರೀತಿ ತಟ್ಕೊಂಡು ಹೋಗಬೇಕು. ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡಿ ತಟ್ಟಿದ್ರಾಯಿತು. ನೀಟಾಗಿ ಬರುತ್ತೆ. ತುಂಬ ಸ್ಮೂತಾಗಿ ಕಲಸಿರ್ತೀವಲ್ವ, ಆದ್ದರಿಂದ ನೀಟಾಗಿ ಬರುತ್ತೆ. ಗಟ್ಟಿ ಆದರೆ ಇಷ್ಟು ಚೆನ್ನಾಗಿ ಬರೋದಿಲ್ಲ ರೊಟ್ಟಿ. ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ತಟ್ಟೋದಕ್ಕೆ ಸರಿಯಾಗಿ ಬರೋದಿಲ್ಲ. ಆದ್ದರಿಂದ ಸ್ಮೂತಾಗಿ ಕಲಿಸ್ಕೊಂಡು ಈ ರೀತಿ ತಟ್ತಾ ಹೋದರೆ ಆರಾಮವಾಗಿ ತಟ್ಬೋದು. ಎಷ್ಟು ತೆಳು ಬೇಕಾದರೂ ನೀವು ತಟ್ಬೋದು. ನೋಡಿ, ಅಡೆಯೆಲ್ಲ ಈ ರೀತಿ ಆದರೆ ಕೈಯಿಂದ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿ ನೋಡಿ, ಈ ರೀತಿ ಕ್ಲೀನಾಗಿ ಪ್ರೆಸ್ ಮಾಡಿ ದುಂಡಗೆ ಬರುತ್ತೆ ಆವಾಗ ರೊಟ್ಟಿ. ಈಗ ರೊಟ್ಟಿ ತಯಾರಾಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ. ಗ್ಯಾಸ್ ಮೇಲೆ ಒಂದು ಹಂಚನ್ನು ಇಟ್ಟಿದ್ದೀನಿ ನಾನು, ಸಿಮ್ಮಲ್ಲಿ ಮಾಡಿ ಇಟ್ಬಿಟ್ಟಿದ್ದೀನಿ. ಇವಾಗ ನೋಡಿ, ಈ ರೀತಿ ತಗೊಂಡು ರೊಟ್ಟಿನ ಹಂಚಿನ ಮೇಲೆ ಈ ರೀತಿ ಹಾಕಬೇಕು. ಕಬ್ಬಿಣದ ಹಂಚಿದ್ರೆ ಅದರಲ್ಲೂ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿ ನಾನ್ ಸ್ಟಿಕ್ ತವಾಗಳಲ್ಲಿ ಕೂಡ ಮಾಡ್ಕೋಬೋದು. ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಹೀಗೆ ಬಿಡಬೇಕು. ಬಾಳೆದೆಲೆ ನೋಡಿ ಸ್ವಲ್ಪ ಹೊತ್ತಾದಮೇಲೆ ತೆಗಿಯೋಕ್ಕೆ ಬರುತ್ತಾ ಅಂತ ನೋಡಿ ಆಮೇಲೆ ತೆಗಿಬೇಕು. ನೀಟಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಬಾಳೆದೆಲೆ. ಬಾಳೆದೆಲೆ ಡಿಸೈನ್ ಕೂಡ ಬಂದಿದೆ ನೋಡಿ ರೊಟ್ಟಿ ಮೇಲೆ ಅಲ್ವಾ. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಬಾಳೆದೆಲೆಯಲ್ಲಿ ನಾವು ಅಡುಗೆ ಮಾಡ್ತೀವಲ್ವ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಂದ ನಂತರ ಆ ಬಿಳಿ ಬಿಳಿ ಎಲ್ಲ ಸ್ವಲ್ಪ ಹೋಗಲಿ. ಇವಾಗ ಕೆಳಭಾಗ ರೊಟ್ಟಿ ಬೆಂದಿದೆ. ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ.
ಎಣ್ಣೆ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ. ಡಯಟ್ ಮಾಡೋರೆಲ್ಲ ಎಣ್ಣೆ ಬೇಡ ಅಂದರೆ ಖಂಡಿತವಾಗಿ ಹಚ್ಕೊಳ್ಳೋದು ಬೇಡ. ಇವಾಗ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇಷ್ಟು ಬೆಂದಿರಬೇಕು ರೊಟ್ಟಿ. ತುಂಬ ಬಿಳಿ ಬಿಳಿ ಇದ್ದಾಗಲೇ ತಿರುವಿ ಹಾಕ್ಕೋಬೇಡಿ, ಒಂಥರ ಮೆತ್ತ ಮೆತ್ತಗೆ ತೀರ ಇದಾಗತ್ತೆ. ಇಷ್ಟು ಬೆಂದಿರಬೇಕು. ಇವಾಗ ಮತ್ತೆ ಎಣ್ಣೆನ ಈ ಕಡೆ ಕೂಡ ಸವರ್ಕೊಳ್ತಾ ಇದ್ದೀನಿ. ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ನಾನು ಕೊಬ್ಬರಿ ಎಣ್ಣೆನೇ ಸವರ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಈ ರೊಟ್ಟಿಗೆ ತರಕಾರಿ ಎಲ್ಲ ಹಾಕಿ ಮಾಡಿದ್ದೀವಲ್ವ, ಹಾಗೂ ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಎಲ್ಲ ಹಾಕಿ ಮಾಡಿರೋದ್ರಿಂದ ಡಯಟ್ ಮಾಡೋರಿಗೆ ತುಂಬಾ ಅನುಕೂಲ. ಅರ್ಧ ಹಿಟ್ಟು ಬಿದ್ದರೆ ಇನ್ನು ಅರ್ಧ ಎಲ್ಲ ತರಕಾರಿಗಳೇ ಬೀಳೋದ್ರಿಂದ ಡಯಟ್ ಮಾಡ್ತೀರಲ್ವ ಅವರಿಗೆಲ್ಲ ತುಂಬಾ ಒಳ್ಳೆಯದು ಈ ರೊಟ್ಟಿ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಎರಡು ಕಡೆಯೂ ಈ ರೀತಿ ಕ್ಲೀನಾಗಿ ಬೇಯಿಸ್ಕೋಬೇಕು. ತೀರಾ ಜೋರು ಉರಿ ಬೇಡ, ಮೀಡಿಯಮಲ್ಲೇ ಇರಲಿ. ರೊಟ್ಟಿ ಕಲಿಸ್ಕೊಳ್ಳುವಾಗ ನಾವು ತಣ್ಣೀರನ್ನೇ ಬಳಸಿರೋದು. ಇವಾಗಿದು ರೆಡಿಯಾಗಿದೆ ರೊಟ್ಟಿ. ಬೆಂದಿಲ್ಲ ಅಂದರೆ ಇನ್ನೊಂದು ಕಡೆ ಕೂಡ ಈ ರೀತಿ ಬೇಯಿಸ್ಕೋಬೋದು. ಕ್ಲೀನಾಗಿ ಎಲ್ಲ ಕಡೆ ಎಣ್ಣೆ ಸವರ್ಕೊಳ್ಳಿ, ಇಲ್ದಿರೆ ತುಪ್ಪ ಕೂಡ ಸವರ್ಕೋಬೋದು ನೀವು. ತುಪ್ಪ ಸವರೋದು ಕೂಡ ಚೆನ್ನಾಗಿರುತ್ತೆ. ಒಂದು ಮೂರು ಮಗ್ಲು ಬೇಯಿಸಿದ್ರೆ ಸಾಕು. ಇವಾಗ ಈ ರೊಟ್ಟಿನ ತೆಗೆದಿಟ್ಕೊಳ್ತಾ ಇದ್ದೀನಿ. ಇನ್ನೊಂದು ರೊಟ್ಟಿನ ತಟ್ಬಿಟ್ಟು ಹಾಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಾನು ಗ್ಯಾಸ್ ಮೇಲೆ ಬಾಳೆದೆಲೆ ತೆಗೆದಿದ್ದೀನಿ. ಸ್ವಲ್ಪ ಬೆಂದ ನಂತರ ಹೀಗೆ ಮಾಡಿದ್ರೆ ಆಯಿತು, ಅದು ಗೊತ್ತಾಗುತ್ತೆ ನಿಮಗೆ ಬೆಂದಿದೆಯೋ ಇಲ್ವೋ ಅಂತ. ಇವಾಗ ಇದನ್ನು ತಿರುಗಿಸಿ ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಬೆಂದಿರಬೇಕದು. ನಿಮಗೆ ಸ್ವಲ್ಪ ರೋಸ್ಟಾಗಿ ಬೇಕು ಅಂದರೆ ಇಷ್ಟು ಬೇಯಿಸ್ಕೊಳ್ಳಿ. ಇವಾಗ ಇದನ್ನು ಮೂರು ಮಗ್ಲು ಬೇಯಿಸ್ತೀನಿ. ರೊಟ್ಟಿ ಇದು ಕೂಡ ರೆಡಿ ಆಯ್ತು. ಇವಾಗ ನೋಡಿ, ನಾನು ತೊಗೊಂಡಿದ್ನಲ್ಲ ಹಿಟ್ಟು, ಅದರಲ್ಲಿ ಹತ್ತು ರೊಟ್ಟಿ ಈ ರೀತಿದು ಆಗಿದೆ. ಚಟ್ನಿ ಮಾಡಿದ್ದೆ ನಾನು. ಚಟ್ನಿ ಹಾಗೂ ತುಪ್ಪದ ಜೊತೆ ಇದನ್ನು ಸರ್ವ್ ಮಾಡಿದ್ದೀನಿ ಇವತ್ತು. ತುಂಬಾ ಚೆನ್ನಾಗಿರುತ್ತೆ ಈ ರೊಟ್ಟಿ, ಚಟ್ನಿ, ತುಪ್ಪ. ಬರೀ ತುಪ್ಪದ ಜೊತೆ ಕೂಡ ನಾವು ಹಾಗೆ ತಿನ್ಬೋದು, ಬೇರೆ ಏನು ಬೇಡ, ಹಾಗೆ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಚಟ್ನಿ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಚಟ್ನಿ, ತುಪ್ಪ, ರೊಟ್ಟಿ ಕೊಟ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು ಟೇಸ್ಟು. ತರಕಾರಿ ಜಾಸ್ತಿ ಪ್ರಮಾಣದಲ್ಲಿ ಹಾಕಿರೋದ್ರಿಂದ ಮಕ್ಕಳಿಗೂ ಕೂಡ ಇದು ತುಂಬಾ ಒಳ್ಳೆಯದು ಹಾಗೂ ಎಲ್ಲರಿಗೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಈ thalipattu. ಈ ತಾಳಿಪಟ್ಟಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಎಲ್ಲ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದು ಖಂಡಿತವಾಗಿ ಯಾರೂ ಮರೆಯಬೇಡಿ. ಫಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ನನ್ನ ಅಡುಗೆದೆಲ್ಲ ಎಲ್ಲ ತರಹದ ಅಡುಗೆಗಳನ್ನು ನಾನು ಮಾಡಿ ಹಾಕ್ತೀನಿ.
ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ
ಹಾಗೂ ಕಮೆಂಟ್ಸ್ ಮಾಡಿ.
ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಬರ್ತೇನೆ. ನಮಸ್ಕಾರ.